ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು ಆಲ್ರೆಡಿ ನಿಮ್ಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಸೊ ಪಿಂಚಣಿ ಹಣ, ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬಂದು ರಿಲೀಸ್ ಆಗ್ತಾ ಇದೆ, ಏನು ಇದ್ರ ಬಗ್ಗೆ ಮಾಹಿತಿ, ಜೊತೆಗೆ ಪಿಂಚಣಿ ಹಣ ಬರ್ದವರು ಏನ್ ಮಾಡ್ಬೇಕು ಅನ್ನುವಂತ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಹೋದ್ ವಿಡಿಯೋದಲ್ಲೂ ಕೂಡ ನಾನು ತಿಳಿಸಿದ್ದೆ, ಡಬಲ್ ಪಿಂಚಣಿ ಹಣ ಸಿಗ್ತಾ ಇದ್ಯಾ ಸೆಪ್ಟೆಂಬರ್ ತಿಂಗಳಿಂದ ಅಂತ ಅನ್ಬಿಟ್ಟು. ಅದಕ್ಕೆ ತುಂಬಾ ವ್ಯೂಸ್ ಕೂಡ ಬಂದಿದೆ, ಜೊತೆಗೆ ತುಂಬಾ ಜನ ಕಮೆಂಟ್ ಕೂಡ ಮಾಡಿದಿರಿ, ಲೈಕ್ ಕೂಡ ಮಾಡಿದಿರಿ. ಎಲ್ರಿಗೂ ಕೂಡ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ತೋರಿಸಿರೋದಕ್ಕೆ ಕಮೆಂಟ್ ಮಾಡಿದಿರಾ, ಲೈಕ್ ಮಾಡಿದಿರಾ. ಸೊ ತುಂಬಾನೇ ಖುಷಿ ಆಯ್ತು ನನ್ಗೆ ನೋಡಿ ಆ ಒಂದು ವಿಡಿಯೋನ. ಡಬಲ್ ಪಿಂಚಣಿ ಹಣದ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ, ಅಷ್ಟು ರೀಚ್ ಆಗಿದೆಯಲ್ಲ ವಿಡಿಯೋ ಅನ್ನೋದು ನನ್ಗೆ ಸ್ವಲ್ಪ ಖುಷಿ ಆಗ್ತಾ ಇದೆ. ಅಂದ್ರೆ ಎಲ್ರಿಗೂ ರೀಚ್ ಆಗ್ಲಿ ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರುತ್ತೆ. ಡಬಲ್ ಪಿಂಚಣಿ ಹಣದ ಬಗ್ಗೆ ಬರೋದಿಲ್ಲ ಅಂತ ಎಲ್ಲ ಕೂಡ ನಾನು ಕನ್ಫರ್ಮ್ ಆಗಿ ಆ ಒಂದು ವಿಡಿಯೋದಲ್ಲಿ ಹೇಳಿದೀನಿ. ಯಾರ್ಯಾರು ನೋಡಿಲ್ಲ ಸೊ ದಯವಿಟ್ಟು ಹೋಗಿ ವಿಡಿಯೋನ ನೋಡಿ ಅಂತ ಕೂಡ ನಾನು ಹೇಳ್ತೀನಿ. ಯಾಕಂದ್ರೆ ಅದರಿಂದ ನಿಮ್ಗೆ ಯೂಸ್ ಆಗುತ್ತೆ, ಹಣ ಬರುತ್ತೋ ಏನೋ ಅನ್ನುವಂತಹ ಮೈಂಡ್ ಸೆಟ್ ಅಲ್ಲಿ ನೀವೆಲ್ಲರೂ ಕೂಡ ಇರ್ತೀರಾ. ಡಬಲ್ ಬಂದ್ಬಿಡುತ್ತಾ, ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ ಬಂದ್ಬಿಡುತ್ತಾ, ಸೊ ಆಗಸ್ಟ್ ತಿಂಗಳಲ್ಲಿ ಬಂದ್ಬಿಡುತ್ತಾ, ಅಥವಾ ಮುಂದಿನ ತಿಂಗಳು ಬರುತ್ತಾ, ಈ ರೀತಿಯಾಗಿ ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಕ್ಲಾರಿಟಿ ಅನ್ನೋದನ್ನ ಪಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟು. ಸೊ ಅದರಿಂದ ಹೋಗಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಇನ್ನು ಪಿಂಚಣಿ ಹಣದ ವಿಷಯಕ್ಕೆ ಬಂದ್ರೆ, ಸೊ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬರ್ತಾ ಇದೆ? ಆ ಈಗಾಗ್ಲೇ ನಾವು ಸೆಪ್ಟೆಂಬರ್ ತಿಂಗಳಿಗೂ ಕೂಡ ಬಂದು ಕಾಲ್ ಇಟ್ಬಿಟ್ಟಿದೀವಿ. ಆಗಸ್ಟ್ ತಿಂಗಳಲ್ಲಿ ಕೂಡ ಸೆಪ್ಟ ಅಂದ್ರೆ ಪಿಂಚಣಿ ಹಣ ಪಡ್ಕೊಂಡಿದ್ದೀರಾ. ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಯಾವ ದಿನಾಂಕದಲ್ಲಿ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ವೇಟ್ ಮಾಡ್ತಾ ಇರ್ತೀರಾ. ಸೊ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಬಂದು ನಿಮ್ಗೆ ಐದನೇ ತಾರೀಕ್ ಮೇಲೇನೆ ಸಿಗುವಂತದ್ದು. ಆದಷ್ಟು ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು. ಸೊ ಎಲ್ಲಾ ಪಿಂಚಣಿ ಹಣ ಕೂಡ ನಿಮ್ಗೆ ಐದನೇ ತಾರೀಕ್ ಮೇಲೆ ಸಿಗುವಂತದ್ದು. ಹತ್ತನೇ ತಾರೀಕಿನ ಒಳಗಡೆ, ನಾಲ್ಕು ಐದನೇ ತಾರೀಕಿನ ಮೇಲ್ಗಡೆ ಮೇಲೆ, ಓಕೆನಾ? ಈ ಒಂದು ಒಳಗಡೆ ಈ ಒಂದು ಅವಧಿಯಲ್ಲಿ ನಿಮ್ಗೆ ಯಾವ ದಿನದಲ್ಲಾದ್ರೂ ಹಣ ಅನ್ನೋದು ಬಂದು ತಲುಪೋದು. ಆ ಸೊ ಯಾಕಂದ್ರೆ ತುಂಬಾ ಜನ ಪಿಂಚಣಿ ಹಣದ ಬಗ್ಗೆನೇ ಕಮೆಂಟ್ ಮಾಡ್ತಾ ಇರ್ತೀರಾ, ಪ್ರತಿ ಒಂದು ವಿಡಿಯೋದಲ್ಲೂ ಕೂಡ ನಾನು ನೋಡ್ತಾ ಇರ್ತೀನಲ್ಲ. ಸೊ ಕಮೆಂಟ್ ಪಿಂಚಣಿ ಹಣ ಯಾವಾಗ ಬರುತ್ತೆ, ಪಿಂಚಣಿ ಹಣ ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಕೂಡ ಎರಡು ತಿಂಗಳು ಪಿಂಚಣಿ ಹಣ ಬರ್ಲಿಲ್ಲ, ಆ ಹೋದ್ ತಿಂಗಳದೇ ಬರ್ಲಿಲ್ಲ ಅಂತ ಹೇಳ್ತಾ ಇರ್ತೀರಾ. ನಾನು ಹೇಳಿದೀನಿ, ಇವಾಗ ನಿಮ್ಗೆ ಪಿಂಚಣಿ ಹಣ ಏನಕ್ಕೆ ಬರ್ತಾ ಇಲ್ಲ ಅಂತ ಫಸ್ಟ್ ನೀವು ತಿಳ್ಕೊಬೇಕಾಗತ್ತೆ. ಎರಡು ತಿಂಗಳು ಬಂದಿಲ್ಲ, ಮೂರ್ ತಿಂಗಳು ಬಂದಿಲ್ಲ ಅಂತ ಅನ್ಬಿಟ್ಟು ಸುಮ್ನೆ ಇರೋದಲ್ಲ. ದಯವಿಟ್ಟು ಹೋಗಿ ಏನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ರನ್ನಿಂಗ್ ಇದೆಯೋ ಅಥವಾ ರನ್ನಿಂಗ್ ಇಲ್ವೋ, ಏನ್ ಪ್ರಾಬ್ಲಮ್ ಆಯ್ತು ಅನ್ನೋದನ್ನೆಲ್ಲ ನೀವು ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡ್ರೇನೆ ನಿಮ್ಗೆ ಅದಕ್ಕೆ ಪರಿಹಾರ ಅನ್ನೋದು ಸಿಗೋದು. ಸುಮ್ನೆ ಮುಂದಿನ ತಿಂಗಳು ಕೊಡ್ತಾರೆ, ನೆಕ್ಸ್ಟ್ ತಿಂಗಳು ಕೊಡ್ತಾರೆ ಅಂತ ವೇಟ್ ಮಾಡಿದ್ರೆ ಹಣ ಅನ್ನೋದು ನಿಜವಾಗ್ಲೂ ಬರೋದಿಲ್ಲ. ಏನೋ ಒಂದ್ ತಿಂಗ್ ಒಂದ್ ಕಂತಿನ ಹಣ ಆದ್ರೆ ಬರ್ಬಹುದಷ್ಟೇ. ಆ ತರ ಏನಾದ್ರೂ ಒಂದ್ ಕಂತಿನ ಹಣ ಡಿಲೇ ಮಾಡ್ಕೊಂಡ್ರೆ ಸರ್ಕಾರದವರೇ ತಿಳಿಸ್ತಾರೆ ಈ ತರ ಆಯ್ತು ಅಂತ ಅಂದ್ಬಿಟ್ಟು. ಹಾಗೇನು ತಿಳಿಸ್ತಾ ಇಲ್ಲ, ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದನ್ನ ಕಂಪಲ್ಸರಿ ನೀಡ್ತಾ ಇದ್ದಾರೆ. ಯಾವುದೇ ಒಂದು ಯೋಜನೆಯ ಹಣ ನೀಡ್ತಾರೋ ಬಿಡ್ತಾರೋ, ಸೊ ಅದು ವಿನಃ ಅಂದ್ರೆ ಸೆಕೆಂಡ್ರಿ ಅಂತಾನೆ ಹೇಳ್ಬೋದು. ಬಟ್ ಈ ಒಂದು ಪಿಂಚಣಿ ಹಣನ ನೀಡೇ ನೀಡ್ತಾರೆ. ನಿಮ್ಗೇನಾದ್ರೂ ಎರಡು ತಿಂಗಳು ಬಂದಿಲ್ಲ, ಮೂರ್ ತಿಂಗಳು ಬಂದಿಲ್ಲ, ಸೊ ನನಗೆ ಕಮೆಂಟ್ ಆಲ್ಮೋಸ್ಟ್ ಆ ಥರನೇ ಮಾಡ್ತಾ ಇರ್ತೀರ, ನಮ್ಗೆ ಒಂದ್ ಕಂತಿಂದು ಬಂದಿಲ್ಲ, ಈ ತಿಂಗಳು ಬಂದಿಲ್ಲ ಅಂದ್ರೆ ಆಗಸ್ಟ್ಗೆ ಸ್ಟಾಪ್ ಆಗ್ಬಿಡ್ತು ಅಂತ ತುಂಬಾ ಎಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ. ದಯವಿಟ್ಟು ಹೋಗಿ ಏನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನೀವೇನೂ ಕೂಡ ಚೆಕ್ ಮಾಡ್ಲಿಲ್ಲ ಅಂದ್ರೆ ಅದಕ್ಕೇನು ಪರಿಹಾರ ಸಿಗಲ್ಲ, ನಿಮಗೆ ಹಣ ಬಂದು ನಿಮ್ ಖಾತೆಗೆ ಜಮಾ ಆಗೋದಿಲ್ಲ. ಆದ್ರಿಂದ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇವಾಗ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಬಂದು ನಿಮ್ಗೆ ನಾಲ್ಕೈದನೇ ತಾರೀಕು ಮೇಲ್ಗಡೆನೆ ಸಿಗುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ದಿನಾಂಕದಲ್ಲಿ ಪಿಂಚಣಿ ಹಣ ಬರ್ತಾ ಇದೆ ಏನು ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಸೊ ತುಂಬಾ ಜನ ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ದಿನಾಂಕದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಇನ್ಫಾರ್ಮೇಶನ್ ಕೂಡ ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.